ಮತ್ತು ಅನೇಕ ಅನುಭವದ ಮಾತುಗಳು ಮತ್ತು ಯಾವ ರೀತಿಯಾಗಿ ನಾವು ಮುಂದೆ ಹೋಗಬೇಕು ಅಂತ ಮಾತನ್ನು ಶ್ರೀಮಾನ್ ಅರುಣ್ ಮಾಚಯ್ಯ ಸಹಿತ ಮಾತನಾಡಿದ್ದಾರೆ. ಇರುವಂಥ ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ, ತಮ್ಮ ಪರಿಶ್ರಮದಿಂದ, ತಮ್ಮ ಪ್ರಾಮಾಣಿಕತೆಯಿಂದ ಕೊಡಗು ಜಿಲ್ಲೆಯಲ್ಲಿ ಈಗಾಗಲೇ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ನೆಲೆ ಸಿಕ್ಕಿದೆ. ಇಪ್ಪತ್ತು ವರ್ಷ ಕಾಲ ಆದ ನಂತರ ಇಬ್ಬರು ಶಾಸಕರು ಬಂದಿದ್ದಾರೆ. ಇಬ್ಬರು ಶಾಸಕರು ಸಹಿತ ಕಳೆದ ಆರು ಏಳು ತಿಂಗಳಿಂದ ಪೂರ್ತಿ ಅವಗಾಹನೆ ಇದೆ. ಯಾವ ಭಾಗದಲ್ಲಿ ಯಾವ ಇಲಾಖೆಯಲ್ಲಿ ಏನು ಕೆಲಸ ಮಾಡಬೇಕು, ಯಾವುದು ಆದ್ಯತೆ ಮೇರೆಗೆ ಮಾಡಬೇಕು, ಯಾವ ಕೆಲಸಗಳನ್ನ ಪೂರೈಸಿದರೆ ಜನರಿಗೆ ಅನುಕೂಲ ಆಗ್ತಂಥ ವಿಷಯಗಳನ್ನ ಈಗಾಗಲೇ ಅವರು ಗಮನಿಸಿದ್ದಾರೆ. ಯಾಕಂದರೆ ಪ್ರತಿನಿತ್ಯ ಬ್ಯಾಂಗ್ಳೂರಿನಲ್ಲಿ ಬಂದಾಗ ನಾವು ಅವರು ಭೇಟಿ ಆಗ್ತಿರ್ತೀವಿ, ಮುಖ್ಯಮಂತ್ರಿಗಳ ಹತ್ರಕ್ಕೆ ಹೋಗ್ತಾರೆ, ಸಂಬಂಧಪಟ್ಟತಕ್ಕಂಥ ಸಚಿವರುಗಳ ಗಮನಕ್ಕೆ ತರ್ತಾರೆ, ನಮ್ಮ ಗಮನಕ್ಕೆ ತರ್ತಾರೆ. ಈ ರೀತಿಯಾಗಿ ಇಬ್ಬರು ಸಹಿತ ಜಿಲ್ಲೆಯ ಅಭಿವೃದ್ಧಿಗಾಗಿ ಸಾಕಷ್ಟು ಒಂದು ಪ್ರಾಮಾಣಿಕ ಪ್ರಯತ್ನ ಅವರು ಮಾಡ್ತಾಯಿದ್ದಾರೆ. ಸೊ ಈ ದಿಶೆಯಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಸಹಿತ ಯಾವ ರೀತಿಯಲ್ಲಿ ಚುನಾವಣೆ ಮುಂದೆ ಜನರು ಕೊಟ್ಟಿರ್ತಕ್ಕಂಥ ಆಶ್ವಾಸನೆಯನ್ನು ಈಡೇರಿಸುವಂಥ ಪ್ರಯತ್ನದಲ್ಲಿ ಈ ಗ್ಯಾರಂಟಿಗಳ ಬಗ್ಗೆ ಈ ರೀತಿ ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥ ಬೆನಿಫಿಷರೀಸ್ಗೆ ಯಾವ ರೀತಿಯಾಗಿ ಈ ನಾಲ್ಕು ಯೋಜನೆಯಿಂದ ಈಗಾಗಲೇ ಅನುಕೂಲ ಆಗ್ತಾ ಇದೆ ಮತ್ತು ಬರುವಂಥ ಐದನೇ ಯೋಜನೆ ಸಹಿತ ಈಗಾಗಲೇ ಪ್ರಾರಂಭ ಆಗಿದೆ. ಯುವನಿಧಿ ಸಹಿತ ಏನಾಗ್ತಾ ಇದೆ ಅನ್ನೋ ಮಾತುಗಳನ್ನ ಈಗಾಗಲೇ ಶಾಸಕರು ಭಾಳ ವಿವರವಾಗಿ ಹೇಳಿದ್ದಾರೆ. ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಗ್ಯಾರಂಟಿಗಳಿಗೆ ಇಲ್ಲಿವರೆಗೂ ಈಗ ನಮಗಿರ್ತಕ್ಕಂಥದ್ದು ಮಾರ್ಚ್ವರೆಗೂ ಎಂಟು ತಿಂಗಳ ಸಮಯ ಪ್ರಾರಂಭ ಆಗಿರ್ತಕ್ಕಂಥದ್ದು ಜುಲೈಲಿಂದ ಪ್ರಾರಂಭ ಆಗಿ ಈ ಶಕ್ತಿ ಯೋಜನೆ ಮಹಿಳೆಯರಿಗೆ ಬಸ್ನಲ್ಲಿ ಫ್ರೀಯಾಗಿ ಕೊಡ್ತಕ್ಕಂಥ ಕಾರ್ಯಕ್ರಮ ನೂರ ಇಪ್ಪತ್ತು ಕೋಟಿ ಜನ ಮಹಿಳೆಯರು ಈಗಾಗಲೇ ಫ್ರೀಯಾಗಿ ಬಸ್ಗಳಲ್ಲಿ ಕರ್ನಾಟಕದಲ್ಲಿ ತಿರುಗಾಡ ಎಷ್ಟು ನೂರ ಇಪ್ಪತ್ತು ಕೋಟಿ ಈಗಾಗಲೇ ಅಂಕಿ ಸಂಖ್ಯೆ ಬಂದರೆ ಅದಿಷ್ಟು ಕೆ ಎಸ್ ಆರ್ ಟಿ ಸಿಗೆ ಪ್ರತಿ ತಿಂಗಳ ಸರ್ಕಾರ ಅವರಿಗೆ ದುಡ್ಡು ಕೊಡ್ತಾ ಇದೆ. ಅದೇ ರೀತಿಯಾಗಿ ಗೃಹ ಜ್ಯೋತಿ ಇದೆ, ಒಂದು ಕೋಟಿ ನಲವತ್ತೊಂದು ಲಕ್ಷ ಜನರಿಗೆ ಇವತ್ತು ಆ ಗೃಹ ಜ್ಯೋತಿಯಲ್ಲಿ ಇನ್ನೂರು ಯೂನಿಟ್ಸ್ವರೆಗೆ ತಕ್ಕಂಥವ್ರಿಗೆ ಬೆನಿಫಿಷರಿ ಸಿಗ್ತಾ ಇದೆ. ಅದರಲ್ಲಿ ಒಂದು ಕೋಟಿ ಮೂವತ್ತೊಂಬತ್ತು ಲಕ್ಷ ಮಂದಿಗೆ ಈ ಜಿಲ್ಲೆಯಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಒಂದು ಕೋಟಿ ಹದಿನೆಂಟು ಲಕ್ಷ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಸಿಗ್ತಾ ಇದೆ. ಅದರಲ್ಲಿ ಒಂದು ಕೋಟಿ ಹದಿನೈದು ಲಕ್ಷ ಈಗಾಗಲೇ ಮಹಿಳೆಯರಿಗೆ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಹಾಕ್ತಾರೆ. ಇನ್ನು ಮೂರು ಲಕ್ಷ ಮಹಿಳೆಯರಿಗೆ ಆಧಾರ್ ಕಾರ್ಡ್ಲಿಂದ ತೊಂದರೆ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ಲಿಂದ ತೊಂದರೆ ಆಗಿರ್ಬೋದು, ಮೂರು ಲಕ್ಷ ಮಹಿಳೆಯರಿಗೆ ಇನ್ನು ಆ ಎರಡು ಸಾವಿರ ರೂಪಾಯಿ ಅವ್ರಿಗೆ ತಲುಪಿಸಬೇಕಾಗಿದೆ. ಆ ದಿಶೆಯಲ್ಲಿ ಈಗಾಗಲೇ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರು ದಿನ ಕಾಲ ಎಲ್ಲ ಪಂಚಾಯತಿಗಳಲ್ಲಿ ಅಧಿಕಾರಿಗಳು ಪ್ರಯತ್ನ ಮಾಡ್ತಾರೆ. ಒಟ್ಟಾರೆ ಸರ್ಕಾರ ಏನು ನಾವು ಜನರಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ ಅದನ್ನು ನೂರಕ್ಕೂ ನೂರು ಪರ್ಸೆಂಟು ಜಾರಿಗೊಳಿಸಬೇಕೆಂಬುದೇ ಇವತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ತೀವ್ರ ಪ್ರಯತ್ನ ಮಾಡ್ತಾಯಿದೆ. ಸಾಕಷ್ಟು ತೊಂದರೆ ಇದೆ ಫೈನಾನ್ಸ್, ಆದರೂ ಸಹಿತ ಮಾತು ಕೊಟ್ಟು ಮಾತನ್ನು ನಾವು ಉಳಿಸಬೇಕು ಮತ್ತು ಅದೇ ರೀತಿಯಾಗಿ ಡೆವಲಪ್ಮೆಂಟ್ ಕೆಲಸನೂ ನಾವು ಮುಂದುವರಿಬೇಕು. ಇವತ್ತು ರಸ್ತೆಗಳ ಪ್ರಯತ್ನ ಇರ್ಬೋದು, ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಸವಲತ್ತುಗಳಿರ್ಬೋದು, ಈ ರೀತಿಯಾಗಿ ಕುಡಿಯೋ ನೀರಿನ ವಿಷಯ ಇರ್ಬೋದು, ಎಲ್ಲವನ್ನು ಸಹಿತ ನಡಿಬೇಕೆಂಬುದೇ ಇವತ್ತು ರಾಜ್ಯ ಸರ್ಕಾರದ ಒಂದು ಪ್ರಯತ್ನ ನಡೀತಾ ಇದೆ. ಇಂತಹ ಸಮಯದಲ್ಲಿ ಇನ್ನೊಂದು ನೋಡಿದಂತೆ ಬರಗಾಲ ಬಂದಿದೆ ಇಡೀ ರಾಜ್ಯದಲ್ಲಿ. ಇನ್ನೂರ ಮೂವತ್ತಾರು ತಾಲೂಕು ಬರಗಾಲದಲ್ಲಿ ಘೋಷಣೆ ಆಗಿದೆ. ಇವತ್ತು ಸಾಕಷ್ಟು ಸಂಕಷ್ಟ ಪರಿಸ್ಥಿತಿ ರಾಜ್ಯ ಸರ್ಕಾರ ಮುಂದೆ. ಇಂತಹ ಸಮಯದಲ್ಲಿ ಕೇಂದ್ರ ಸರ್ಕಾರದವರು ಏನಾದರೂ ಮಾಡಿ ಕಾಂಗ್ರೆಸ್ ಸರ್ಕಾರಕ್ಕೆ ತೊಂದರೆ ಕೊಡಬೇಕು ಅಂತೇಳಿ ಅನೇಕ ಬಾರಿ ನಮ್ಮ ಕ್ಯಾಬಿನೆಟ್ ಸಚಿವರು, ಅವರು ರೆವಿನ್ಯೂ ಮಿನಿಸ್ಟರ್ ಇರ್ಬೋದು, ಅಗ್ರಿಕಲ್ಚರ್ ಮಿನಿಸ್ಟರ್ ಇರ್ಬೋದು, R D P R minister ಇರ್ಬೋದು, ಪ್ರಧಾನಮಂತ್ರಿಗಳು ಭೇಟಿ ಆಗಬೇಕಂತ ಪ್ರಯತ್ನ ಮಾಡಿದ ಸಹಿತ ಅವಕಾಶ ಕೊಟ್ಟಿರಲಿಲ್ಲ. ಕೊನೆಗೆ ಅವ್ರ ಕಾರ್ಯದರ್ಶಿಗಳ ಜೊತೆಯಲ್ಲಿ ಮಾತಾಡಿ ನಮ್ಮ ರಾಜ್ಯದಲ್ಲಿ ಹೋಗಿರ್ತಕ್ಕಂಥ ಎಂ ಪಿಗಳ ಮುಖಾಂತರ ಪ್ರಯತ್ನ ಮಾಡಿದ್ರೆ ಸಹಿತ ಅವ್ರಿಗೆ ನಮಗೆ ಉತ್ತಮವಾದಂಥ ಪ್ರತಿಕ್ರಿಯೆ ಸಿಗಲಿಲ್ಲ. ಕೊನೆಯದಾಗಿ ಈ ತಿಂಗಳಲ್ಲಿ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿ ಹತ್ರ ಮತ್ತು ಅಮಿತ್ ಶಾ ಅವ್ರ ಹತ್ರ ಮಾತಾಡಿ ವಿನಂತಿ ಮಾಡಿ ಬಂದರು. ಈಗ ಭೇಟಿಯಾಗಿ ಬಂದು ಈಗಾಗಲೇ ಎರಡು ವಾರ ಆಗಿದೆ. ದುಡ್ಡು ರಿಲೀಸ್ ಆಗಬೇಕಾದ್ರೆ ಹದಿನೆಂಟು ಸಾವಿರದ ನೂರ ಎಪ್ಪತ್ತಾರು ಕೋಟಿ ತಕ್ಷಣ ಅವರು ನಮ್ಗೆ ಕೊಡಬೇಕಾಗಿತ್ತು. ಆದರೂ ಅವರು ಇವತ್ತೊಂದರೆಗೆ ಒಂದು ಪೈಸಾ ಕರ್ನಾಟಕ ಕೊಟ್ಟಿಲ್ಲ, ಯಾವತ್ತು ಕೊಡ್ತೀವಿ ಅಂತ ಹೇಳೋದಲ್ಲ. ಈ ರೀತಿಯಾದಂಥ ಸಂಕಷ್ಟ ಪರಿಸ್ಥಿತಿಯಲ್ಲಿ ಸಹಿತ ನಾವೇನು ಈ ಯೋಜನೆಗಳಿಗೆ ದುಡ್ಡು ಕೊಡಬೇಕು, ಆ ದುಡ್ಡು ಪ್ರತಿ ತಿಂಗಳ ಸರಿಸಗಾಡ. ಯಾಕಂದರೆ ಬಸ್ನವ್ರಿಗೆ ನಾವು ದುಡ್ಡು ಕೊಡಿದ್ರೆ ಬಸ್ ಹೋಗೋದಿಲ್ಲ, ಕರೆಂಟ್ನವ್ರಿಗೆ ಗೃಹಜ್ಯೋತಿಗೆ ದುಡ್ಡು ಕೊಡಿದ್ರೆ ಅವ್ರು ಕರೆಂಟ್ ಖರೀದಿ ಮಾಡಲಿಕ್ಕೆ ಆಗೋದಿಲ್ಲ. ಅನ್ನಭಾಗ್ಯಕ್ಕೆ ಪ್ರತಿ ತಿಂಗಳ ಮೂವತ್ತ್ನಾಲ್ಕು ರೂಪಾಯಿ ಕಿಲೋಕ್ಕೆ ಕೊಟ್ಟು ಖರೀದಿ ಮಾಡಬೇಕು ಮತ್ತು ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ ಪ್ರತಿಯೊಬ್ಬ ಫಲಾನುಭವಿಗೆ ಆಗಬೇಕು. ನಾಲ್ಕು ಕೋಟಿ ಚಿಲ್ಲರೆ ಮಂದಿಗೆ ಇವತ್ತು ರಾಜ್ಯದಲ್ಲಿ ಈ ಅನ್ನಭಾಗ್ಯ ಸಿಗ್ತಾ ಇದೆ. ಒಟ್ಟಾರೆ ರಾಜ್ಯದಲ್ಲಿ ಸರ್ಕಾರದ ಕ್ಯಾಲ್ಕುಲೇಷನ್ ಪ್ರಕಾರ ಇರುವಂಥ ತೊಂಬತ್ತು ಪರ್ಸೆಂಟ್ ಜನಸಂಖ್ಯೆಗೆ ನಾಲ್ಕು ಸಾವಿರದಿಂದ ಐದು ಸಾವಿರ ರೂಪಾಯಿ ಪ್ರತಿ ತಿಂಗಳ ಈ ಯೋಜನೆಗಳಿಂದ ತಲುಪ್ತಾ ಇದೆ. ಸೊ ಇಂತಹ ಸ್ಕೀಮನ್ನು ಇವತ್ತು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಮಾಡ್ತಾ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಕೊಡಗು ಜಿಲ್ಲೆಗೆ ಏನೇನು ಬರಬೇಕು, ಯಾವ ರೀತಿ ಬರಬೇಕು, ಯಾವ ರೀತಿಯಾಗಿ ಜನರಿಗೆ ತಲುಪಿಸಬೇಕು, ಏನೇನು ಸಮಸ್ಯೆಗಳಿದಾವೆ ಅಂತ ಮಾತುಗಳನ್ನು ಶಾಸಕರು ನಾವು ಈಗಾಗಲೇ ಅಧಿಕಾರಿಗಳಿಗೆ ಮಾತನಾಡಿ ರಿವ್ಯೂ ಮಾಡಿದ್ವಿ. ಮತ್ತು ಅವರು ಸ್ಟ್ರಿಕ್ಟಾಗಿ ಎಲ್ಲ ರೀತಿಯಿಂದ ಈ ಕಾರ್ಯಕ್ರಮಗಳನ್ನ ನಾವು ನಮ್ಮ ಜನರಿಗೆ ಮುಟ್ಟಿಸ್ಬೇಕಂತ ಮಾತನ್ನು ಸಹಿತ ಅವ್ರ ಗಮನಕ್ಕೆ ತಂದಿದ್ದೀವಿ. ಇವತ್ತು ಬರುವಂಥ ದಿನಗಳಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಭಾಳ ತೊಂದರೆ ಆಗ್ತಕ್ಕಂಥ ಪರಿಸ್ಥಿತಿ ಇದೆ. ಅದೇ ಇವತ್ತು ಮೇವಿನ ಪರಿಸ್ಥಿತಿ ಸಹಿತ ಭಾಳ ತೊಂದರೆ ಆಗ್ತಕ್ಕಂಥ ಪರಿಸ್ಥಿತಿ. ಅದಕ್ಕೆಲ್ಲ ಈಗಾಗಲೇ ಕೊಡಗು ಜಿಲ್ಲೆಯಲ್ಲಿ ನಲವತ್ತೇಳು ಕೋಟಿ ರೂಪಾಯಿ ಇವತ್ತು ಜಿಲ್ಲಾಧಿಕಾರಿಗಳ ಹತ್ರ ಜಮಾ ಮಾಡಿದ್ದಾರೆ ಕೆ ರಾಜ್ಯ ಸರ್ಕಾರದಿಂದ. ಪ್ರತಿ ತಹಸೀಲ್ದಾರ್ಗೆ ಐದು ತಹಸೀಲ್ದಾರ್ ಹತ್ರ ಒಂದೊಂದು ಕೋಟಿ ರೂಪಾಯಿ, ಒಟ್ಟಿಗೆ ಐವತ್ತೆರಡು ಕೋಟಿ ರೂಪಾಯಿ ಇವತ್ತು ಈ ಬರಗಾಲಕ್ಕಾಗಿ ತಕ್ಷಣ ಬಿಡುಗಡೆ ಮಾಡಲಿಕ್ಕೆ, ಅದು ಕುಡಿಯೋ ನೀರಿಗೆ ಟ್ಯಾಂಕರ್ ಮಾಡಬೇಕಾದ್ರೆ, ಬೋರ್ವೆಲ್ ಹಾಕಬೇಕಾದ್ರೆ, ಬೋರ್ವೆಲ್ ರಿಪೇರ್ ಮಾಡಬೇಕಾದ್ರೆ, ಏನೇ ಬೇಕಾದ್ರೂ ತಹಸೀಲ್ದಾರ್ ಲೆವೆಲಲ್ಲೇ ಇವತ್ತು ಆ ಕಾರ್ಯಕ್ರಮ ಕೈಗೆತ್ತಿಕೊಳ್ಬೇಕು. ಮತ್ತು ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ಟಾಸ್ಕ್ ಫೋರ್ಸ್, ಎರಡು ಶಾಸಕರಿಗೆ ಟಾಸ್ಕ್ ಫೋರ್ಸ್ ಮಾಡಿದ್ದಾರೆ. ಅದು ಪಟ್ಟಣದಲ್ಲಿರ್ಬೋದು, ಗ್ರಾಮಾಂತರ ಪ್ರದೇಶ ಇರ್ಬೋದು, ಮಾಡುವಂಥ ಪ್ರತಿಯೊಂದು ಈ ಟಾಸ್ಕ್ ಫೋರ್ಸ್ನಲ್ಲಿ ಶಾಸಕರು ಏನು ನಿರ್ಣಯ ತಗೋತಾರೋ ಆ ನಿರ್ಣಯದಂತೆ ಆ ದುಡ್ಡು ಖರ್ಚು ಮಾಡಬೇಕಂತೇಳಿ ಈಗಾಗಲೇ ಕ್ಯಾಬಿನೆಟ್ ಅವರಿಗೆ ಅನುಮೋದನೆ ನೀಡಿದೆ. ಸೊ ಈ ದಿಶೆಯಲ್ಲಿ ಬರುವಂಥ ಆರು ತಿಂಗಳಲ್ಲಿ ಈ ಕುಡಿಯೋ ನೀರೊಂದು, ಮೇವೊಂದು ಮತ್ತು ಎನ್ ಆರ್ ಇ ಜಿ ಕೆಲಸ ಬೇರೆ ಬೇರೆ ಏನಿದಾವೆ ಅದನ್ನೆಲ್ಲ ಮಾಡಲಿಕ್ಕೆ ಈಗ ಉಸ್ತುವಾರಿ ಆ ಸಂಬಂಧಪಟ್ಟಿರ್ತಕ್ಕಂಥ ಶಾಸಕರಿಗೆ ರಾಜ್ಯಾದ್ಯಂತ ಕೊಡಲಾಗಿದೆ. ಸೊ ಈ ದಿಶೆಯಲ್ಲಿ ಸರ್ಕಾರ ತನ್ನದೇ ಆದಂಥ ಒಂದು ಪ್ರಾಮಾಣಿಕ ಪ್ರಯತ್ನದ ಮುಖಾಂತರ ಇವತ್ತು ಕಾರ್ಯಕ್ರಮಗಳನ್ನು ಜಾರಿಗೊಳಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾಯಿದೆ. ಸೊ ಇಂತಹ ಸಂದರ್ಭದಲ್ಲಿ ತಾವು ನೋಡ್ತಾ ಇದ್ರಿ, ಬಿ ಜೆ ಪಿಯವರು ತಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಇಪ್ಪತ್ತೈದು ಮಂದಿ ಲೋಕಸಭಾ ಸದಸ್ಯರು ಬಿ ಜೆ ಪಿಯವರಿದ್ದಾರೆ. ಇವತ್ತು ಅವರು ಲೋಕಸಭೆಯಲ್ಲಾಗಲಿ, ಪ್ರಧಾನಮಂತ್ರಿಗಳ ಹತ್ರ ಆಗಲಿ, ಅರ್ಧ ಸಚಿವರ ಹತ್ರ ಆಗಲಿ, ಹೋಮ್ ಮಿನಿಸ್ಟರ್ ಹತ್ರ ಆಗಲಿ ಒಂದು ದಿನ ಈ ರಾಜ್ಯದ ಬರಗಾಲ ಬಗ್ಗೆ ಮಾತನಾಡಲಿಲ್ಲ, ಹಣ ಬಿಡುಗಡೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಅದನ್ನೆಲ್ಲ ಬಿಟ್ಟು ಪ್ರತಿನಿತ್ಯ ರಾಜ್ಯದಲ್ಲಿ ಏನೇ ಸಣ್ಣ ಘಟನೆ ನಡೆದರೂ ಸಹಿತ ಅದು ಧರ್ಮಾಧಾರಿತ ಮೇಲೆ ಜನರ ದಾರಿ ತಪ್ಪತಕ್ಕಂಥ ಕೆಲಸಗಳನ್ನು ಮಾತಾಡ ಮಾತನಾಡ್ತಕ್ಕಂಥದ್ದು ತಾವೆಲ್ಲ ಪ್ರತಿನಿತ್ಯ ಮಾಧ್ಯಮಗಳ ಮುಖಾಂತರ ನೋಡ್ತಾ ಇದ್ದಾರೆ. ಅವರು ಕೇವಲ ರಾಜಕೀಯ ಮಾಡಬೇಕು, ಲೋಕಸಭೆಯಲ್ಲಿ ಸ್ಪರ್ಧೆಯಲ್ಲಿ ಗೆದ್ದು ಬರಬೇಕೆಂಬ ಉದ್ದೇಶವನ್ನು ಇಟ್ಕೊಂಡು ರಾಜ್ಯದ ಅಭಿವೃದ್ಧಿ ಬಗ್ಗೆ ಆಗಲಿ, ರಾಜ್ಯದ ಜನರ ಕಷ್ಟದ ಬಗ್ಗೆ ಆಗಲಿ, ರೈತರ ಕಷ್ಟದ ಬಗ್ಗೆ ಆಗಲಿ ಇವತ್ತಿಗೂ ಅವರು ವಿಚಾರ ಮಾಡಲಿಲ್ಲ. ತಾವೆಲ್ಲ ನೋಡಿದ್ರಿ, ಇವತ್ತು ಮೋದಿಯವರು ಬಂದು ಒಂಬತ್ತು ವರ್ಷ ಆಯಿತು. ರಾಜ್ಯದಲ್ಲಿ ರೈತರು ಸಾಕಷ್ಟು ಕಷ್ಟದಲ್ಲಿದ್ದರು. ಬರಗಾಲ ಇರ್ಬೋದು, ಹಿಂದಕ್ಕೆ ಅತಿವೃಷ್ಟಿ ಬಂದಿರ್ಬೋದು, ಯಾವುದೇ ಸಂದರ್ಭದಲ್ಲಿ ರೈತರು ಸಾಲ ಮನ್ನಾ ಮಾಡಲಿಲ್ಲ. ಎಷ್ಟೇ ಜನರು, ರೈತ ಸಂಘಗಳು ಸಾಕಷ್ಟು ಪ್ರಯತ್ನ ಮಾಡಿದರೆ ಸಹಿತ ಆ ಆ ವಿಷಯಕ್ಕೆ ಅವರು ಗಮನನ ಕೊಟ್ಟಿಲ್ಲ. ಅದೇ ಮನಮೋಹನ್ ಸಿಂಗ್ ಅವರು ಯು ಪಿ ಎ ಸರ್ಕಾರ ಇದ್ದಾಗ ಸೋನಿಯಾ ಗಾಂಧಿ ಅವರ ಒಂದು ಯು ಪಿ ಎ ಚೇರ್ಮನ್ ಅಂತಂದರೆ ಎಪ್ಪತ್ತೆರಡು ಸಾವಿರ ಕೋಟಿ ಇವತ್ತು ರೈತರಿಗೆ ಸಾಲ ಮನ್ನಾ ಮಾಡಿರ್ತಕ್ಕಂಥ ನಮಗೆಲ್ಲ ಗೊತ್ತಿದೆ. ಅದೇ ಇವತ್ತು ವ್ಯಾಪಾರಸ್ಥರು ಟಾಟಾ ಇರ್ಬೋದು, ಬಿರ್ಲಾ ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಅವ್ರಿಗೆ ಹದಿನಾಲ್ಕು ಲಕ್ಷ ಕೋಟಿ ಇವತ್ತಿಗಾಗಲೇ ಅವರು ಸಾಲ ಮನ್ನಾ ಮಾಡಿದ್ದಾರೆ. ಸೊ ಈ ರೀತಿಯಾದಂಥ ಪ್ರಯತ್ನ ಇವತ್ತು ಬಿ ಜೆ ಪಿಯವರು ಮಾಡ್ತಾಯಿದ್ದಾರೆ. ಯಾವ್ಯಾವ ಸಣ್ಣ ಪುಟ್ಟ ಘಟನೆಗಳಾದರೂ ಸಹಿತ ಅದು ಧರ್ಮಾಧಾರಿತ ಮೇಲೆ ಪ್ರಚಾರ ಮಾಡ್ತಾಯಿದ್ದಾರೆ. ಮತ್ತು ಈಗ ಚುನಾವಣೆ ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ಮತ್ತು ಐದು ರಾಜ್ಯಗಳಲ್ಲಿ ಚುನಾವಣೆ ನಡೆಯಲಿದೆ. ಆ ಚುನಾವಣೆಗಳನ್ನು ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ಬೇಕೆಂಬ ಉದ್ದೇಶಕ್ಕಾಗಿ ಇವತ್ತು ಅಯೋಧ್ಯೆಯಲ್ಲಿ ರಾಮದೇವ ಟೆಂಪಲ್ ಬಗ್ಗೆ ಇವತ್ತು ಪ್ರಚಾರ ಪ್ರಾರಂಭ ಮಾಡಿದ್ದಾರೆ. ಎಲ್ಲರೂ ಹಿಂದೂಗಳಿದ್ವಿ, ಎಲ್ಲರಿಗೂ ಹಿಂದೂಗಳಿಗೆ ಗೌರವ ಇದೆ. ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ಪಟ್ಟಣ ಪ್ರದೇಶಗಳಲ್ಲಿ ರಾಮದೇವ್ರ ಟೆಂಪಲ್ಗಳಿದೆ. ಎಲ್ಲ ಕಡೆ ರಾಜ್ಯ ಸರ್ಕಾರಗಳು ಬಂದಾಗ ಎಮ್ ಎಲ್ ಎ ಗ್ರಾಂಟ್ಲಿಂದ, ಎಂ ಪಿ ಗ್ರಾಂಟ್ಲಿಂದ, ರಾಜ್ಯ ಸರ್ಕಾರದಿಂದ ಹಣ ಕೊಟ್ಟು ಅಭಿವೃದ್ಧಿ ಮಾಡ್ತಾಯಿದ್ವಿ. ಅದನ್ನೆಲ್ಲವನ್ನೂ ಬಿಟ್ಟು ಒಂದು ಚುನಾವಣೆ ಸಲುವಾಗಿ ಕಾರ್ಯಕ್ರಮ ಹಾಕಿಕೊಂಡು ಅದನ್ನು ಪ್ರಚಾರ ಮಾಡಿ ಜನರನ್ನು ದಾರಿ ತಪ್ಪಿಸಕ್ಕಂಥ ಒಂದು ಕೆಲಸ ಇವತ್ತು ಬಿ ಜೆ ಪಿಯವರು ರಾಜ್ಯಾದ್ಯಂತ, ದೇಶಾದ್ಯಂತ ಮಾಡ್ತಾಯಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಬರುವಂಥ ತಿಂಗಳುಗಳಲ್ಲಿ, ಅದು ಏಪ್ರಿಲ್ನಲ್ಲಾಗ್ಬೋದು, ಮಾರ್ಚ್ನಲ್ಲಾಗ್ಬೋದು, ಲೋಕಸಭಾ ಚುನಾವಣೆ ಬರ್ತಾಯಿದೆ. ಸೊ ಈ ಸಂದರ್ಭದಲ್ಲಿ ಜನರನ್ನೇ ದಾರಿ ತಪ್ಪತಕ್ಕಂಥ ಕೆಲಸ ಬಿ ಜೆ ಪಿಯವರು ಮಾಡ್ತಾರೆ. ಅದನ್ನು ಸರಿಪಡಿಸಬೇಕಾದ್ರೆ ನಮ್ಮ ಪಕ್ಷ ಸಂಘಟನೆ ಚೆನ್ನಾಗಿರಬೇಕು. ಪಕ್ಷ ಸಂಘಟನೆಯಿಂದ ಇವತ್ತು ಕೊಡಗು ಜಿಲ್ಲೆಯಲ್ಲಿ ಇಬ್ಬರು ಶಾಸಕರು ಆರಿಸಿ ಬರಲಿಕ್ಕೆ ಸಾಧ್ಯ ಆಗಿದೆ. ಆ ಪಕ್ಷ ಸಂಘಟನೆಗೆ ನಮ್ಮ ಕಾರ್ಯಕರ್ತರಿಗೆ, ಮುಖಂಡರಿಗೆ, ಹಿರಿಯರಿಗೆ ನಾವು ಪ್ರೋತ್ಸಾಹಿಸೋದ್ರ ಮುಖಾಂತರ ನಮ್ಮ ಕಾರ್ಯಕ್ರಮಗಳು ಹಾಕ್ಕೊಳ್ಬೇಕಾದ. ಈಗಾಗಲೇ ವಿರಾಜಪೇಟದಲ್ಲಿ ಈ ಹಾಲ್ನಲ್ಲಿ ಇದು ಎರಡನೇ ಮೀಟಿಂಗ್ ನಂದು, ನಾನು ಮಂತ್ರಿ ಆದ ಮೇಲೆ ಆರು ತಿಂಗಳಲ್ಲಿ ಒಂದು ಮೀಟಿಂಗು ಶಾಸಕರ ಕಾರ್ಯಾಲಯದಲ್ಲಿ ಮಾಡಿದ್ವಿ, ಮೂರು ಮೀಟಿಂಗ್ ಇಲ್ಲಿ ಕಾರ್ಯಕರ್ತರ ಮೀಟಿಂಗ್ ಮಾಡಿದ್ವಿ ನಾವು. ಈಗ ರಾಜ್ಯ ಸರ್ಕಾರ ಈಗಾಗಲೇ ಶಾಸಕರುಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ತಾಲೂಕಾ ಮಟ್ಟದಲ್ಲಿರ್ತಕ್ಕಂಥ ಕಮಿಟಿಗಳನ್ನೆಲ್ಲ ಪಕ್ಷದ ಕಾರ್ಯಕರ್ತರು ಮಾಡಿ, ಅದು ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಿರ್ಬೋದು, ಎಜುಕೇಷನ್ ಇಲಾಖೆ ಇರ್ಬೋದು, ನಮ್ಮ K P D C L ಸಂಬಂಧಪಟ್ಟಿರ್ಬೋದು, ಆಮೇಲೆ ನಂತರ ನಮ್ಮ ಕೆರೆಗಳು ಸಂಬಂಧಪಟ್ಟಿದ್ದಿರ್ಬೋದು, ಎಲ್ಲ ಕಡೆ ಸದಸ್ಯರು ಮಾಡುವಂಥ ಒಂದು ಪ್ರಯತ್ನ ಮಾಡಲಿಕ್ಕೆ ನಿಮಗೆ ಸೂಚನೆ ಕೊಟ್ಟಿದ್ದಾರೆ. ಆದಷ್ಟು ತೀವ್ರದಲ್ಲಿ ಆ ಪ್ರಕ್ರಿಯೆ ಮುಗಿಸಿದರೆ ಕ್ಷೇತ್ರ ಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆಲ್ಲ ವಿವಿಧ ಕಮಿಟಿಗಳಲ್ಲಿ ಸದಸ್ಯರು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ನಮ್ಮ ಪಂಚಾಯತಿ ಸಾರಿ ಮುನ್ಸಿಪಾಲ್ಟಿನಲ್ಲಿ ಸದಸ್ಯರು ಮಾಡ್ತಕ್ಕಂಥದ್ದು, ಈ ಪ್ಲ್ಯಾನಿಂಗ್ ಕಮಿಟಿ ಇದ್ದರೆ ಪ್ಲ್ಯಾನಿಂಗ್ ಕಮಿಟಿಗೆ ಸದಸ್ಯರು ಮಾಡ್ತಕ್ಕಂಥದ್ದು, ಇವನ್ನೆಲ್ಲವನ್ನು ಮಾಡಲಿಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಆ ಪ್ರಕ್ರಿಯೆ ನಮ್ಮ ಶಾಸಕರಿಬ್ಬರು ಜಿಲ್ಲಾಧ್ಯಕ್ಷರ ಜೊತೆಯಲ್ಲಿ ಮಾತನಾಡಿ ಆ ಕಾರ್ಯಕ್ರಮ ಆದರ್ಶ ದೇವರದಲ್ಲಿ ನೀವು ಸಬ್ಮಿಟ್ ಮಾಡಿದರೆ ಅದಕ್ಕೆಲ್ಲ ಅಪ್ರೂವಲ್ ಕೊಡಲಿಕ್ಕೆ ತಯಾರಿದ್ದಾರೆ. ಸೊ ಹಿರಿಯರಿಗೆ ಮುಖಂಡರಿಗೆ ಯಾವ ರೀತಿ ಮಾಡಬೇಕು ಅಂತೇಳಿ ಈಗಾಗಲೇ ಡೆಲ್ಲಿ ಮಟ್ಟದಲ್ಲಿ ರಾಹುಲ್ ಗಾಂಧಿ ಅವರ ಜೊತೆಯಲ್ಲಿ, ಖರ್ಗೆ ಅವ್ರ ಜೊತೆಯಲ್ಲಿ ಸಿ ಎಮ್ಮು ಮತ್ತು ಉಪಮುಖ್ಯಮಂತ್ರಿಗಳು ಸಹಿತ ಈಗಾಗಲೇ ಮಾತನಾಡಿ ಬಂದಾರೆ. ಕೆಲವು ಶಾಸಕರಿಗೆ, ಕೆಲವು ಮುಖಂಡರಿಗೆ ಯಾವ ರೀತಿಯಾಗಿ ಪಕ್ಷದಲ್ಲಿ ಅವ್ರಿಗೂ ಅವಕಾಶಗಳು ಕೊಡಬೇಕೆಂಬ ಮಾತುಗಳು ಇವತ್ತು ಚರ್ಚೆ ನಡೀತಾ ಇದೆ. ಆದರ್ಶ ದೇವರದಲ್ಲಿ ಅದನ್ನು ಸಹಿತ ಪ್ರಯತ್ನ ಮಾಡಿ ಪಕ್ಷದ ಸಂಘಟನೆಗೆ ಏನು ಬೇಕೋ ಅದನ್ನೆಲ್ಲ ಮಾಡಲಿಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಸುರ್ಜೇವಾಲ ಅವರು, ರಾಹುಲ್ ಗಾಂಧಿ ಅವರೆಲ್ಲ ಸೇರಿ ಆ ಪ್ರಯತ್ನದಲ್ಲಿದ್ದಾರೆ. ಆದರ್ಶ ತೀವ್ರದಲ್ಲಿ ಆ ಪ್ರಕ್ರಿಯೆ ಸಹಿತ ಮುಂದೆ ಬರ್ತಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಅನೇಕ ಸಲಹೆಗಳು ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ದಾರೆ, ಅರುಣಿಮಾಚಾರ್ಯರು ಸಹಿತ ಹೇಳ್ತಾ ಇದ್ದಾರೆ. ಸದಾ ನೀವು ಯಾವ ರೀತಿ ಯಾವ ರೀತಿ ಹೋದರೆ ಈ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಾತಾವರಣದಲ್ಲಿ ನಾವು ನಡ್ಕೊಳ್ಬೇಕು ತಾವು ಹೇಳಿದರೆ ಆ ದಿಶೆಯಲ್ಲಿ ನಡ್ಕೊಳ್ಳಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಮಾತನ್ನು ಹೇಳಿ, ತಮ್ಮೆಲ್ಲರ ಹಿರಿಯರ ಒಂದು ಮಾರ್ಗದರ್ಶನ, ತಮ್ಮ ತರ ಸಲಹಾ ಸೂಚನಾ ಶಾಸಕರುಗಳಿಗೂ ಮತ್ತು ಸರ್ಕಾರಕ್ಕೆ ಬೇಕು. ತಮ್ಮ ಸಲಹಾ ಸೂಚನೆ ಕೊಟ್ಟರೆ ಆ ಸಲಹಾ ಸೂಚನೆ ನಾವು ಸಹಿತ ಅಲ್ಲಿ ಕ್ಯಾಬಿನೆಟ್ನಲ್ಲಿರ್ಬೋದು, ನಮ್ಮ ಲೆಜಿಸ್ಲೇಚರ್ ಪಾರ್ಟಿ ಮೀಟಿಂಗ್ನಲ್ಲಿರ್ಬೋದು, ಪಕ್ಷದ ಮೀಟಿಂಗ್ಗಳಲ್ಲಿರ್ಬೋದು, ನಾವೆಲ್ಲ ಹೇಳಿ ಜನಾಭಿಪ್ರಾಯವನ್ನು ನಾವು ಗಂಭೀರವಾಗಿ ತೆಗೆದುಕೊಂಡು ನಾವು ಆಡಳಿತ ನಡೆಸಿದರೆ ಮಾತ್ರ ಅದು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಯಾವ್ಯಾವ ಜಿಲ್ಲೆಯಲ್ಲಿ ಏನೇನು ಸಮಸ್ಯೆಗಳಿದೋ ಆ ಸಮಸ್ಯೆಗಳನ್ನೇ ನಾವು ಮುಂದಿಟ್ಕೊಂಡು ನಾವು ಮುಂದೆ ಹೋಗಬೇಕಾಗ್ತದೆ. ಆ ದಿಶೆಯಲ್ಲಿ ನಾವು ಯಾವ ಸಂದರ್ಭದಲ್ಲಿ ಏನೇ ಸಲಹೆಗಳು ಕೊಟ್ಟಿದ್ದು ಸಹಿತ ಆ ಸಲಹೆಗಳನ್ನ ಪಕ್ಷದಲ್ಲಿ ಮತ್ತು ನಮ್ಮ ಸರ್ಕಾರದಲ್ಲಿ ಚರ್ಚಿಸಿ ಆ ವಿಷಯಗಳನ್ನು ಗಂಭೀರವಾಗಿ ತಗೊಂಡು ಮುಂದೆ ಹೋಗಬೇಕಂತ ಮಾತನ್ನು ಹೇಳ್ತಾ, ಈಗಾಗಲೇ ಶಾಸಕರ ಜೊತೆಯಲ್ಲಿ ಜಿಲ್ಲಾಡಳಿತ ಜೊತೆಯಲ್ಲಿ ಮಾತನಾಡಿದ್ವಿ. ಇಲ್ಲಿ ಆಗಬೇಕಾಗಿರ್ತಕ್ಕಂಥ ಅನೇಕ ಕೆಲಸಗಳು ಅನೇಕ ವರ್ಷಗಳಿಂದ ಪೆಂಡಿಂಗ್ ಇದೆ. ಇವತ್ತು ಮಡಿಕೇರಿಯಲ್ಲಿರ್ಬೋದು, ವಿರಾಜಪೇಟೆಯಲ್ಲಿ ಕ್ಷೇತ್ರದಲ್ಲಿರ್ಬೋದು, ಅವನ್ನೆಲ್ಲವನ್ನು ಹಂತ ಹಂತವಾಗಿ ಮುಗಿಸ್ಬೇಕಂತ ಮಾತನ್ನು ಸಹಿತ ನಾವು ಮಾತನಾಡಿದ್ವಿ. ಇವತ್ತು ಹೋದ ಬಜೆಟ್ನಲ್ಲಿ ಶ್ರೀಮಾನ್ ಸಿದ್ದರಾಮಯ್ಯನವರು ಅಲ್ಲೇ ಮಡಿಕೇರಿಯಲ್ಲಿ ಏರ್ ಸ್ಟ್ರಿಪ್ ಆಗಬೇಕಂತ ಘೋಷಣೆ ಮಾಡಿದ್ದಾರೆ. ಅದು ಸಹಿತ ಈಗ ಒಂದು ನೂರು ಎಕರೆ ಕೊಡಿಸಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಶಾಸಕರು ನಾವು ಮಾತನಾಡಿದ್ವಿ. ಆದಷ್ಟು ಜೀವನದಲ್ಲಿ ಆ ಪ್ರಕ್ರಿಯೆ ಸಹಿತ ಪ್ರಾರಂಭ ಮಾಡ್ತೀವಿ. ಯೂನಿವರ್ಸಿಟಿಗೆ ಸಹಿತ ಕೆಲವು ಸಾಕಷ್ಟು ತೊಂದರೆಗಳಿದೆ, ಅವರು ಸಹಿತ ಸರಿಪಡಿಸುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಈ ದಿಶೆಯಲ್ಲಿ ಹಂತ ಹಂತವಾಗಿ ಈ ಭಾಗದಲ್ಲಿ ಜನರಿಗೆ ತಕ್ಕಂಥ ಸಮಸ್ಯೆಗಳಿರ್ಬೋದು, ಈ ಭಾಗದ ಅಭಿವೃದ್ಧಿಗಿರ್ಬೋದು, ನಾವು ಪಕ್ಷ ಮತ್ತು ಯಾವುದೇ ಸರ್ಕಾರ ಸದಾ ಸಿದ್ಧರಾದ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮ ಆ ಮತ್ತೆ ನಾವು ಮುಂದಿನ ತಿಂಗಳಲ್ಲಿ ಮತ್ತೊಂದು ಸಲ ಬಂದು ಈ ಇಡೀ ಇರತಕ್ಕಂಥ ಇತರ ತಾಲೂಕುಗಳಲ್ಲಿ ಸಹಿತ ಸಂಘಟನೆಯಲ್ಲಿ ಪಕ್ಷ ಸಂಘಟನೆಗಾಗಿ ಜನರ ಜೊತೆಯಲ್ಲಿ ಮಾತಾಡಿ ಮತ್ತು ಬೇರೆ ಬೇರೆ ಪ್ರದೇಶಗಳು ಸಹಿತ ಹೋಬಳಿ ಮಟ್ಟ ಸಹಿತ ಹೋಗಿ ಅಲ್ಲಿ ಜನರ ಜೊತೆಯಲ್ಲಿ ಜನಸಂಪರ್ಕ ಸಭೆಗಳು ಮಾಡ್ತಕ್ಕ. ಈಗಾಗಲೇ ಎರಡು ಜನಸಂಪರ್ಕ ಸಭೆ ಆಗಿದೆ ಈ ಜಿಲ್ಲೆಯಲ್ಲಿ. ಒಂದು ಈ ಭಾಗದಲ್ಲಿ, ಒಂದು ಮಡಿಕೇರಿ ಭಾಗದಲ್ಲಿ ಎರಡು ಸ ಜನಸಂಪರ್ಕ ಸಭೆ ಮಾಡಿದ್ವಿ. ಎರಡು ಕೆ ಡಿ ಪಿ ಮೀಟಿಂಗ್ ಆರು ತಿಂಗಳಲ್ಲಿ ಮೂರು ತಿಂಗಳಿಗೆ ಒಂದು ಕೆ ಡಿ ಪಿ ಮೀಟಿಂಗ್ ಆಗ್ಬೋದು, ಎರಡು ಕೆ ಡಿ ಪಿ ಮೀಟಿಂಗ್ ಮಾಡಿದ್ವಿ. ಈಗ ಮುಂದೆ ಹೋಗಿ ಎಲ್ಲ ತಾಲೂಕದಲ್ಲಿ ಕಾರ್ಯಕರ್ತರ ಮೀಟಿಂಗು ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ರಿವ್ಯೂ ಮೀಟಿಂಗ್ ಮಾಡುವಂಥ ಒಂದು ಯೋಚನೆ ಮಾಡ್ತಾಯಿದ್ವಿ. ಆ ದಿಶೆಯಲ್ಲಿ ಇಡೀ ಜಿಲ್ಲಾದ್ಯಂತ ತಾವೇನು ಕಾಂಗ್ರೆಸ್ ಪಕ್ಷದ ಮೇಲೆ ಸಂಘಟನೆಯಲ್ಲಿ ತಮ್ಮ ಆಶೀರ್ವಾದ ಇದೋ ಅದೇ ಆಶೀರ್ವಾದ ಮುಂದುವರಿಸಲಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ ಇವತ್ತು ಕಾರ್ಯಕ್ರಮ ಈಗಾಗಲೇ ಭಾಳ ತಡವಾಗಿದೆ. ಹಾಗಾಗಿ ಆದರೂ ಸಹಿತ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ನಾಲ್ಕು ಮಾತು ಕೇಳಲಿಕ್ಕೆ ತಾವು ಸಹಕಾರ ಕೊಡೋದಕ್ಕಾಗಿ ತಮ್ಮೆಲ್ಲರಿಗೂ, ಜಿಲ್ಲಾ ಅಧ್ಯಕ್ಷರಿಗೂ, ಪದಾಧಿಕಾರಿಗಳಿಗೂ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ, ಮಾಧ್ಯಮ ಸ್ನೇಹಿತರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.